ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ, ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇ ನನ್ನ ಗಾಡಿ ಒಳಗ, ಹೋಗೋ ನಡಿ ಗಲಗಲೆ ಊರಿಗೆ.
ಬಿಡು ಬಿಡು.
ಏ ಹುಡುಗಿ, ಮುದೋಳ್ದಾಗ ಲಾಜ್ ಬಾಳಗ್ಯಾವ, ಮುದೋಳ್ದಾಗ ಲಾಜ್ ಬಾಳಗ್ಯಾವ.
ಹೇಳಮ್ಮ ಬಾ. ಮತ್ತೀಗ ಎಲ್ಲಿ ಹೋಗೋಣಂತಿ?
ಹೋಗೋ ನಡಿ ಕರಡೆ ಒಯ್ದಿಬ್ಬಿಗೆ.
ಮಾವ ನನ್ನ ಗ್ಯಾರೇಜಿನಾಗ ಬಿಡಬಾರೋ ಗಾಡಿ ಒಳಗ, ಹುಡುಗ ನನ್ನ ಗ್ಯಾರೇಜಿನಾಗ ಬಿಡಬಾರೋ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ. ಲೇ ಪೊಲೀಸ್ ಮಾವ,
ಅವ್ವ,
ಲಾಜಿ ಗೀಜ ಯಾವುದು ಬೇಡ.
ಮತ್ತ
ನಾ ಹ್ಞೂ ಅಂದ್ರೆ ಬರ್ತೀಯ? ನಾ ಕರ್ದಲ್ಲಿ ಬರ್ತೀಯ?
ಒಳ್ಳೆ
ಹೋಗೋ ನಡಿ ನಿಮ್ಮನೆ ಸಂಧ್ಯಾಗ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ ಮಾಡಿಸಳ ನಂಗ ಬಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ ಮಾಡಿಸಳ ನಂಗ ಬಾಟ, ಮಾಡಿದ್ದ ಮರತಾನ ಹೊಳ್ಳೆ ನಾಟಕ ಮಾಡ್ಯಾನ, ಮಾಡಿದ್ದ ಮರತಾನ ಹೊಳ್ಳೆ ನಾಟಕ ಮಾಡ್ಯಾನ, ಹೊಟ್ಟಿ ಉರುಸತಾನ ಹೆಗಲ ಮೇಲೆ ಕೂಸನ ತಂದಾನ, ಹೊಟ್ಟಿ ಉರುಸತಾನ ಹೆಗಲ ಮೇಲೆ ಕೂಸನ ತಂದಾನ.
ಹುಡುಗಿ ಬಂದಾರ ಮಾಮನ ಗಾಡಿ,
ಎಲ್ಲೈತದ?
ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಎಬ್ಸ್ತಾವ ನೋಡ, ಮನಕಂಡ ಧೂಳ ಧೂಳ ಧೂಳ, ಮನಕಂಡ ಧೂಳ ಧೂಳ ಧೂಳ.
ಹಂಗಲ್ಲಪ್ಪ, ಬಂದ್ರ ಚೀನೋನ ಪಲ್ಸರ ಗಾಡಿ ಬ್ಯಾರೆ ಬ್ಯಾರೆ ಐತೆ ಕಾರ್ಗಡ್ಡೆ ಟೀಚರ್. ಬಂದ್ರ ಚಿನ್ನೋನ ಕಾರ್ನಾಗ ಗಾಡಿ ಗಾಡಿ ಪಡ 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 ಕೇಳ ಪಡ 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 ಪಡ. ನಾಟಕ ಹುಡುಗರ ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮಳದಾಗ ಕೈತಿ ದಡ ದಡ, ಮಳದಾಗ ಕೈತಿ ತಡ ಮಾವ ನಾಟಕ ಮಾವ. ಲೇ ಲೇ ಲೇ, ನಿನ್ನ ಕೊನೆಗಟ್ಟ ಕುಣ್ಕೊಂಡ ಬರ್ಲಿ, ನಿನ್ನ ಹಾದಿಗಟ್ಟ ಹಾಡ್ಕೊಂಡ ಬರ್ಲಿ. ಅಯ್ಯೋ ನನ್ನ ಚೀಲ ಹರಿದ್ರು ಹರಿತು.
ಅಯ್ಯೋ ಯಪ್ಪ, ನನ್ನ ಬಡಿಗೆ ಮುರಿದಿಲ್ರು ಯಪ್ಪ, ಇನ್ನ ನೆಟ್ಟಗ ಭಾಳ ಐತ್ರು ಯಪ್ಪ.
ಅಯ್ಯೋ ಯಪ್ಪ ಮುರಿತೈತ್ರು, ಈಗೇನಾಗೈತ್ರು, ಇನ್ನ ಮುಂದೈತಿ ಮುರಿಯದ. ಲೇ ಯಾಕಲೇ ಪೊಲೀಸಪ್ಪ ಹೆಂಗ ಅನ್ಸತ್ ನಿನಗ? ಇಷ್ಟೊಂದು ಬಡಿಗೆ ಹಿಡ್ಕೊಂಡ್ ಮರಕತ್ತಿಲ್ಲ ಅಲ್ಲ, ಹುಡುಗಿ ಬರಾಕತ್ತಾಳ, ಅದು ಚೀಲ ಹಿಡಿದು ಬರಾಕತ್ತಾಳ. ಚಂದಳು ಚೀಲ ಅನ್ನೋದು ಕಾಣಂಗಿಲ್ಲ ನಿನ್ ಕಣ್ಣಿಗೆ ಯಾಕ?
ನೀ ಹೇಳಿ ಬಂಗಾರ ಬಣ್ಣದ ಭವಾನಿ
ಆ ಕಡೆದ ಬರ್ಗಟ್ಟ ಬಂದನಪ್ಪಿ, ಬಿಡೋದೇ ಇಲ್ಲ.
ಚಿಮಣಿ ಅಂತಕಿನ
ನೀನು ಕಂದಿಲ್ಲನ?
ಅಲ್ಲ, ಮೀಸಿ ಹೊತ್ತ ಪೊಲೀಸ್ ಅರ್ಬಿ ಹೊಟ್ಟ ಈ ಬರು ಮಾವ ಗುರ್ತಾಗವಲ್ಲ.
ಏ ಎಲ್ಲಿದಾವ ಮೀಸಿ? ಅಯ್ಯಯ್ಯಯ್ಯ,
ಚಿಲ್ಲಾಗ ತುರ್ಕಂದೇನ ಇದನ್ನ?
ಅಲ್ಲ ಅವನು ಮೀಸತ್ ಮೀಸಿ ಕರ್ರಿ ಮೀಸಿ ಕೊರ್ಕೊಂಡು ಬಂದ್ರ ನಾವು ಮೀಸಿದಾವಂತ ತಿಳ್ಕೊಬೇಕನಪ್ಪಿ.
ಒರಿಜಿನಲ್ ಅದಾವ.
ಇದನ್ನೆಲ್ಲ ಆಟ ಹಚ್ಚಕ್ ಹೋಗ್ಬೇಡ ನೀನು. ಹೋಗ್ಲಿ ಬಡಗಿ ತುರುಕ್ಲಿ ನಂದಿಲ್ಲ, ಎಲ್ಲಿ ತುರುಕ್ತಿಯಪ್ಪ ಪೊಲೀಸಪ್ಪ?
ಚೀಲ ಗಟ್ಟೈತಿ,
ಅಲ್ಲ ನೀ ತುರ್ಕಕ್ ರೆಡಿ ಆಗ್ಲ ನೋಡೋಣ, ಪವರ್ ಇದ್ರ ಚೀಲ್ದಾಗಂತ.
ಚೀಲ ಗಟ್ಟಿದ್ರೆ ಅಟ್ಟ ತುರ್ಕೋರ್. ನಾವು ಹರಕಿತ್ತಂದ್ರೆ ಏನೈತಿ, ಅಟಕರ ಯಾಕೆ ಪಾಸ್ ಆಗಿಬಿಡ್ತೈತೆ ಚೀಲ. ಅದಕ್ಕೆ ನಾವೇನೈತಿ ಚೀಲದಾಗ ತುರ್ಕಂಗಿಲ್ಲ. ಈಗ ಹೋಲಿ ಬಿಡ, ಅದನ್ನೇ ಯಾಕೆ ಇಲ್ಲಿ ಅಟ್ಟ ದ್ವಾರದ ಮಾಡಾಕತ್ತಿ ಸುಳ್ಳ?
ಹಾ
ಇಲ್ಲೇ ಎಲ್ಲಾರ ಬಗೆಹರಿಸ್ಕೊಂಡು ಅದನ್ನ ಏನೋ ಭಾಳ ದೂರ ಯಾಕೆ ಹೋಗ್ಬೇಡ ಅದನ್ನ ಬಡಿಗೆ ತೆಗದ.
ಏ ಬಗೆಹರ್ಸೋ ಕೆಲಸ ಇಲ್ಲಪ್ಪಿ. ಅಲ್ಲಲೇ ನನಗ ಇಷ್ಟೆಲ್ಲ ನಿಗ್ರೇಡ್ ಮಾತಾಡಕತ್ತಿ, ಮತ್ತೆ ಬಡಗಿ ತುರುಕ್ಲಿ ನನಕತ್ತಿ. ನಾನು ಬಿಡು ಮಗಳಲ್ಲ, ನಡಿ ಅಲ್ಲಿ ಸ್ಟೇಷನ್ಗೆ ಹೋಗೋಣ, ಪೊಲೀಸಪ್ಪನ ಹತ್ರ ಆ ನಿಮ್ಮ ಸಾಹೇಬ್ ಅದಾನಲ್ಲ ಅವ್ನ್ ಹೇಳ್ತೀನಿ ಅಂತ ಬಾ.
ಈಗ ರಟ್ ಚಂದಾಗ ದುಡ್ಕಿ ಮಾಡಾಕತ್ತೀವಿ, ಸ್ಟೇಷನ್ಗೆ ಹೋಗಿ ಅದನ್ನು ಒಟ್ಟು ಅಳಗಾಲ ಬಡ್ದು ಬಿಡಕ್ಕೆ ನಮ್ಮನ್ನ
ಮತ್ತೆ ನೀನ ಅಂದಿಲ್ಲ ತುರುಕ್ತೀನಿ ಅಂತ ಕೊಳತು ಬಡಗಿ ತಗೊಂಡ್ ಬಂದು.
ನೋಡು. ಅದನ್ನ ಇಲ್ಲೇ ಬಗೆಹರಿಸ್ಕೊಂಡು ಆಟ ದೂರ ಒಯ್ದು ಬೇಡ.
ಹೌದಲ್ಲ? ಯಾಕ ಅಲ್ಲಿ ಹೋದ್ರೆ ಏನಾಗತ್ತ?
ಅಲ್ಲಿ ಹೋದ್ರೆ ಮತ್ತೆ ಬೇರೆ ಐತ ತೆಗದ.
ಓ ಅಲ್ಲಿ ಹೋದ್ರೆ ಬೇರೆ ಆಗತ್ತ, ಇಲ್ಲಿ ಇದ್ರೆ ಏನಾಗತ್ತ?
ಇಲ್ಲಿ ಹೋದ್ರೆ ಈ ಬಡಿಗಿ ಗಡಿಗೆಗಳು ಒಂದಾಗಿ, ಎರಡೂ ಚೀಲಗಳು ಒಳಗಾಗಿ ಮೂರು ತಿಂಗಳಿಗೆ ಮುಂದಕ್ಕೆ ಬಂದು 9 ತಿಂಗಳಿಗೆ ಸುಂದರವಾದ ಮೂರ್ತಿ ಒಂದು ಬಂದತಿ ಸರ್ವಜ್ಞ.
ಹಾ ಅಂದ್ರ
ತಿಳಿಲಿಲ್ಲ ನಿನಗ?
ಇಲ್ಲ. ಅಯ್ಯ ನನ್ನ ಕವಿಗಳ ಅಲ್ಲ.
ಈ ಬಡಿಗಿ ಆ ಹರಕ್ ಚೀಲ ಎರಡೂ ಒಂದಾಗಿ 3 ತಿಂಗಳಿಗೆ ಮುಂದಕ್ಕೆ ಬಂದ 9 ತಿಂಗಳಿಗೆ ಒಂದು ಸುಂದರವಾದ ಮೂರ್ತಿ ಮುಂದೆ ಬಂದ ಇಬ್ಬರಿಗೂ ಜೋಡಾಗಿ ನಿಂದಿರ್ತೈತೆ ನನ್ನ ಬಂಗಾರ ಭವಾನಿ.
ಹಾ ಬಾ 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 ಲೇ ಪೊಲೀಸಪ್ಪ, ಏನು ಮಾತು ಹೇಳಕತ್ತೀವೋ? ಅಲ್ಲ ನೀ ಏನು ಪೊಲೀಸಪ್ಪ ಡ್ಯೂಟಿ ಮಾಡ್ತೇವೋ ಇಲ್ಲ ಕವಿಗತಿ ಕತಿ ಬರ್ರಿತೀವೋ? ಅಲ್ಲ ಇನ್ನೊಂದು ಏನೋ ಹೇಳ್ದಿಲ್ಲ, ಇನ್ನೊಂದು ಸ್ವಲ್ಪ ಹೇಳಿ ನೋಡೋಣ ಹೊರಟ.
ಇದು ತಿಳಿವಲ್ತಂದ್ರ ನೀ ಪಕ್ಕ ಇದನ್ನ ಇದಂಗ ಇದೀನಿ ನೋಡ.
ಯಾವ ಎಲ್ಲಿ ಹೌದು ಹೌದು ಹಾ ನೋಡಕತ್ತಿಲ್ಲ, ಹೇಳಬೇಕ.
ವಚನ ಹೇಳ್ತ ನೋಡು, ನಾನು ನೀನು ಕೂಡಿ ಸಾಮ್ಗಳ ಫಿಕ್ಸ್ ಮಾಡಿ ಮದುವೆ ಆದಿವಂದ್ರ 9 ತಿಂಗಳಿಗೆ ಮುಂದಂದ್ ಗುಂಡಂದ್ ಗುಂಡಂದ್ ಗಂಡ ಮಗು ಬರ್ತೈತೆ ಅಂತ ಹೇಳಾಕ.
ಏ ಸ್ಟಾಪ್ ಮಾಡಿ ನೀನು ಮಾತು ಸಾಕ. ನಮ್ಮಪ್ಪ ಮೊದಲ ಹೇಳಿ ಕಳ್ಸ್ಯಾನ, ತಂಗಿ ಪೊಲೀಸರ ಸವಾಸ ಬೆಳತನ ಉಪವಾಸ ಅಂತ. ನೀನು ಕೂಡ ಏ ಹಾಗೆ.
ಬರಬ್ಬರಿ ಹೇಳೇನೋ ಅಂದಂಗ ನಿನ್ನ ಹೆಸರು ಏನು ಗುರ್ತಾಗಲಿಲ್ಲ ನನಗೆ.
ಹೆಸರು ಕೇಳ್ತೀಯ? ಹೆಳಸದ ಬಡಿಗಡಿಗೆ ಬರ್ಕೊಂಡಿದ್ದಾಡಿ, ಏನ 4 ಗಂಟೆ ತನ ಇರ್ಲದ.
ತಟ್ಟು ಗಟ್ಟಿ ಐತೆ.
ನನ್ನ ಹೆಸರು ಕೇಳ್ತೀಯ? ಹೇಳ್ತೀನಿ ಕೇಳ್ರಜ್ಜ.
ಹೇಳು.
ಹಳಸದ ಹಣ್ಣು ಮಿಂಚಿನ ಕಣ್ಣು, ಹಳಸದ ಹಣ್ಣು ಮಿಂಚಿನ ಕಣ್ಣು, ಮಣ್ಣಾಗಿರತ್ತೆ ಯಾವತ್ತೂ ಬಿಸಿ ಬಿಸಿ ಮಣ್ಣು, ಎಷ್ಟು ಸುಟ್ರು ಸುಡಾಕಾಗದ ಪರಮಾತ್ಮನ ಕಣ್ಣು.
ಅಳಿಸಿದಾನ.
ನನ್ನ ಹೆಸರೇ ಚಿನ್ನು.
ಒರಿಜಿನಲ್ ಹೆಸರೇ ಮನಗಂಡ. ಏನು ವಚನಗಾರ್ತಿದೀವ, ಏನು ಹೇಳ್ತೀವಿ ವಚನ ಆಗತ್ತೆ.
ಬಿಟ್ಟಿನೇನ್ ಮತ್ತ ಮತ್ತ ಅಲ್ಲ.
ಮನಗಂಡ ವಚನ ಹೇಳ್ತೀವಿ ನೋಡಿ. ಅಲ್ಲ, ನಿನ್ನ ಹೆಸರೇನು ಚಿನ್ನನ ಏನು ಉರುಪ ಬಂಗಾರನ?
ಚಿನ್ನು.
ಚಿನ್ನು. ಚಿನ್ನು.
ಬರಪ್ಪ ಬರಪ್ಪ ತಲೆ, ನನ್ನ ಹೆಸರಿನಾಗಿರುವುದು ಚಿನ್ನಲೇ. ಹೋಗ್ಲಿ ಬಿಡ, ನಿಂದೇನು ಹೆಸರು?
ನನ್ನ ಹೆಸರ ಮುಂಜಾನೆ ಉದಯಿಸುವನು ಸೂರ್ಯ, ಸಂಜೆಕ್ ಮತ್ತೆ ತಂಪಾಗಿ ಮುನುಗುವನು ಚಂದ್ರ.
ಹೌದು. ಬಾ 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 ಬಾ. ಮಾತ್ರ ಮಧ್ಯಾಹ್ನ.
ರವಿತೇಜ ಕಾಂತೇಶ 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 ಎಂದು ಎಲ್ಲರೂ ಹೇಳ್ತಾರೆ. ಒರಿಜಿನಲ್ ಹೆಸರು ಶ್ರೀನಿವಾಸ ಐತಿ. ಈಗ ಕಾಂತೇಶ ಶ್ರೀ ಕಾಂತೇಶ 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 ಕಾಂತೇಶ.
ಸಾಕ್ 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 ಸಾಕ್, ಗೊತ್ತಾಯ್ತು ಗೊತ್ತಾಯ್ತು. ಅವನವನು ಬಡಿಗೆ ಎಷ್ಟು ಉದ್ದೈತಿ ಅಷ್ಟೊಂದು ಬರೀ ಎಷ್ಟು ಮಾತಾಡಕತ್ತಿಲ್ಲ. ಇರ್ಲಿ ಬಿಡ ರಾಜ. ಅಂದು ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂದಿಲ್ಲ, ಅಲ್ಲಿ ಇಲ್ಲಿ ಯಾಕೆ ಹೋಗೋದ? ಅಲ್ಲಿ ಇಲ್ಲಿ ಎಲ್ಲಿ ಹೋಗೋದು ಬೇಡ, ಹೊತ್ತಾಗತ್ತ. ಬರ್ಲಾ?
ಏ ನಿಂದ್ರ, ಏನು ಆದ್ರೆ ಆತನ ಈಗ ಅದು ಏ ಮತ್ತೆ ಏ ಅಂದ್ರೆ ಏನಾಯ್ತು? ಹೋಗಿ ಒಂದಾರ ಕಮ್ಮದ ಸುಂದರವಾದ ಗೀತೆ.
ಹಿಂಗಂತೀಯ? ಅಡಿ ಕಚ್ಚಬಾ.
ಕರಿತನ ಬಾರ ತರತನ ಕಾರ, ಗಿಟಿ ಮಾಡುನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ. ಕರಿತನ ಬಾರ ತರತನ ಕಾರ, ಗಿಡಿ ಮಾಡುನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ, ಗಿಡಿ ಮಾಡುನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ.
ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ. ಪವನಾಕಿ ನೀನ ಕಣಕ ಕೆಂಪಿ ತಪ್ಸಿದೀನಿ ನನ್ನ ದಿಕ್ಕ. ಹಿಡಿದಿಲ್ಲ ಬುಕ್ಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ. ಹಿಡದಿಲ್ಲ ಬುಕ್ಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೂನು ಹೈ ಪೈಲೆ ಜೋರ.
ಅಡಿಯೋ.
ಕಳ್ಳ ಬಳ್ಳ್ಯಾನ ಹೆಣ್ಣ ನೀನ ಕಾಳಜಿ ಮಾಡಾಕಿ ಎಷ್ಟರಿ ನನ್ನ. ಮನಸೈತಿ ನಿಂದು ಹಸನ ಅದಕ್ಕ ಇಷ್ಟಪಟ್ಟಿನಿ ನಾನ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ ಉಡಿಯಾಗ ಹಾಕಾಕ ತರ್ತೀನಿ ಹಣ್ಣ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ ಉಡಿಯಾಗ ಹಾಕಾಕ ತರ್ತೀನಿ ಹಣ್ಣ. ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೂನು ಹೈ ಪೈಲೆ ಜೋರ. ಲ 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 ಲ.
ಲೇ ಪೊಲೀಸಪ್ಪ, ನಮ್ಮಪ್ಪ ಜಲ್ದಿ ಬಾ ಅಂತ ಹೇಳ.
ಏನಾತ?
ಬರ್ಲ?
ಇಟ್ಲಾಗುಟ್ಟ.
ಹೋಗೋದ್ ಬೇಡ ಅಂತೀಯ?
ಹೋಗೋದ ಬೇಡ.
ಅಡೆ ಇನ್ನೊಂದ್ ಗಜ್ ಬಾ.
ಓಕೆ.
ಅಡೆ ಗಿಚ್ಚ ಗಿಲ್ಗಿಲ.
ಸಿರೋಳ ಪೀಸ ಹುಲ್ಯಾಳ ಪೀಸ ನೀ ಬಾಳ ನೈಸ. ನಾಟಕದ ಹುಡುಗರು ಕೊಡ್ತಾರ ಕಿಸ.
ಇರ್ಲಿ ಇರ್ಲಿ ಇರ್ಲಿ, ನಿದ್ದಿಗೆತ್ತ.
ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ.
ಹುಲ್ಯಾಳ ಪೀಸ ನೀ ಬಾಳ ನೈಸ, ಏ ಹುಲ್ಯಾಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕೀಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಮನಿಯಾಗ ನಿಂತು ಕೈಯನ್ನು ಮಾಡತಿ, ಮನಿಯಾಗ ಯಾರಿಲ್ಲ ಬಾಮಾವ ಅಂತಿ. ಹೇ ಮನಿಯಾಗ ನಿಂತು ಕೈಯನ್ನು ಮಾಡತಿ, ಮನಿಯಾಗ ಯಾರಿಲ್ಲ ಬಾಮಾವ ಅಂತಿ. ಟಿಕ್ಕಳಿ ಟಿಕ್ಕಳಿ ನಮ್ಮೂರ ಜಾತ್ರೆ, ಏ ಟಿಕ್ಕಳಿ ಟಿಕ್ಕಳಿ ನಮ್ಮೂರ ಜಾತ್ರೆ, ಬಾ ಹುಡುಗಿ ಕೊಡಿಸ್ತೀನಿ ಜಾತ್ರೆಯಾಗ ಟಿಕ್ಕಳಿ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಹೊಲದಾಗ ನಿಂತು ಕೈಯನ್ನು ಮಾಡತಿ, ಹೊಲದಾಗ ಯಾರಿಲ್ಲ ಬಾಮಾವ ಅಂತಿ. ಹೊಲದಾಗ ನೀ ನಿಂತು ಕೈಯನ್ನು ಮಾಡತಿ, ಹೊಲದಾಗ ಯಾರಿಲ್ಲ ಬಾಮಾವ. ಹುಲ್ಯಾಳ ಪೀಸ ನೀ ಬಾಳ ನೈಸ, ಏ ಹುಲ್ಯಾಳ ಪೀಸ ನೀ ಬಾಳ ನೈಸ, ಕುಂತಾಗ ಕೊಡ್ತೀನಿ ಬಾ ಹುಡುಗಿ ಪೀಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಲಾ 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 ಲಾ.
ಇರ್ಲ ಅಣ್ಣ, ಅಲ್ಲಿ ಭಾಳ ಮಂದಿ ಅದಾರಲ್ಲ, ಹಿಂಗಾಗಿ ನೆನಪು ಭಾಳ ಆಗತ್ತ. ಪುಸ್ತಕನಾಗ ಬರ್ದಿಟ್ಕೋ. ಬರ್ಲೆ ಬಾವ.
ಟಾಟಾ.
ಏನ ಈಗ ಏನ ಮನೆ ಸೋರಾಕತ್ತಲ್ಲ?
ಅದ ಹಂಗ ನೀರ್ ಭಾಳ ಕುಡ್ದತ್ತೇಳಿ.
ಇರ್ಲಿ, ವರಸ್ಕೋ. ಬರ್ಲೆ ಮಾವ, ಟಾಟಾ, ಬಾಯ್.
ಹೋರಿ ನೀರ್ ಭಾಳ ಕುಡ್ದತ್ತೇಳಿ ಮಧ್ಯಾಹ್ನದಾಗ.